ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನ ಸ್ಮರಣೆ ಮಾಡಿ, ಆರಾಧ್ಯ ಗುರು ಹಾನಗಲ್ಲ ಯತೀಶ್ವರರನ್ನ, ಪರಮ ತಪಸ್ವಿ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನ, ಗುರುಶಾಂತಲಿಂಗ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಈ ತಾಣದ ಕ್ಷೇತ್ರಾಧಿಪತಿ ಬಯಲಿಗೆ ಬಯಲು ನಿರ್ಭೈಲರಾಗಿರುವ 12ನೇ ಶತಮಾನದ ಕಲ್ಯಾಣದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಸಕಲ ಶರಣರಿಗೆ ಆಶೀರ್ವದಿಸಿ ನಿತ್ಯ ನಿರಂತರವಾಗಿ ಈ ಜಗತ್ತನ್ನ ಪರಿಯುತ್ತಿರುವ ಪೂಜ್ಯ ಅಲ್ಲಮ ಪ್ರಭುದೇವರ ಗದ್ದುಗೆಯೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ತಪಸ್ವಿಗಳು ಆದ ವಾಕ್ಯಸಿದ್ಧಿ ಪುರುಷರಾಗಿರುವಂಥ ಪೂಜ್ಯ ರುದ್ರಮುನಿ ಅಪ್ಪಗಳ ಕರ್ತೃಗದ್ದಿಗೆಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ಪೂಜ್ಯರು, ಆತ್ಮೀಯರು, ಸರ್ವಹೃದಯದ ಸಂಪನ್ನರು, ಮಾತೃಹೃದಯದ ವಾತ್ಸಲ್ಯಮಯಿಗಳು, ಸದಾ ಕಾಯಕಶೀಲರಾಗಿರುವಂಥ ಪರಮ ಪೂಜ್ಯ ನಾವದಗಿಯ ಪಾನಮಂಗಳೂರಿನ ಬೃಹನ್ ಮಠದ ಪೂಜ್ಯರು, ಅತ್ಯಂತ ಸರ್ವಹೃದಯ ಸಂಪನ್ನರಾಗಿರುವ ಪೂಜ್ಯ ಶಿವಯೋಗಿ ಶಿವಾಚಾರ್ಯರ ಪಾದಪದ್ಮಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಮಹಾತ್ಮರ ತಪಪ್ರಭಾವದಲ್ಲಿ ಹಾಗೂ ಪ್ರಭುದೇವರ ಅಂತಃಕರಣದ ಆಶೀರ್ವಾದದ ಈ ಪರಿಸರದಲ್ಲಿ ಪಾಲ್ಗೊಂಡಿರುವಂಥ ನಾವದಗಿಯ ಎಲ್ಲ ಪ್ರತಿಷ್ಠಿತ ಹಿರಿಯರಲ್ಲಿ, ಯುವಕರಲ್ಲಿ, ಮಕ್ಕಳಲ್ಲಿ, ಶರಣರಲ್ಲಿ, ಶರಣೀಯರಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಇಲ್ಲಿಯವರೆಗೆ ನಮ್ಮ ಶಿವಪುರಿನ ಹಬ್ಬಗಳು ಪ್ರಕಟಣೆಯನ್ನ ಓದಿ ಹೇಳ್ಯಾರ.
ತಾವು ಒಂದು ತಿಂಗಳ ಪರ್ಯಂತರವಾಗಿ ಶ್ರಾವಣ ಮಾಸದೊಳಗ ಧ್ಯಾನ, ಧಾರಣ, ಶಿವಪೂಜೆ, ಸ್ತೋತ್ರ ಪಾರಾಯಣ ಇತ್ಯಾದಿ ನಿಮ್ಮೆಲ್ಲ ಧಾರ್ಮಿಕ ಕ್ರಿಯೆಗಳನ್ನು ಮುಗಿಸಿ ಇವಾಗ ಗಣೇಶನ ಆರಾಧನೆಯಲ್ಲಿ ತೊಡಗಿದೆ. ಗಣೇಶನ ಆರಾಧನೆ ಅತ್ಯಂತ ಅವಶ್ಯಕವಾಗಿ ನಾವು ಆರಾಧನೆ ಮಾಡಬೇಕಾಗಿದೆ. ಗಣೇಶನ ಆರಾಧನೆ ಏನು ಅಂತಂದ್ರೆ ವಿಘ್ನಗಳು ಬರಬಾರದು, ಸಂಕಷ್ಟಗಳು ಬರಬಾರದು, ಕಷ್ಟ ಬರಬಾರದು, ದುಃಖ ಬರಬಾರದು ಅಂತ ಹೇಳಿ ನಾವು ಆರಾಧನೆ ಮಾಡೋದು. ಎದಕ್ಕೆ ಬರಬಾರದು? ಒಂದು ವರ್ಷದ ಪರ್ಯಂತರವಾಗಿ ನಾವು ಇನ್ನೇನು ಮಾಡ್ತೇವೆ ಅಂತ ಕೇಳಿದ್ರೆ, ನಮ್ಮ ಸುಖಕ್ಕಾಗಿ, ಈ ದೇಶದ ಒಳಿತಿಗಾಗಿ, ಈ ನಾಡಿಗಾಗಿ ಎಲ್ಲ ರೈತಾಪಿ ಜನ ಏನು ಮಾಡ್ತದಂತ ಕೇಳಿದ್ರ ಉತ್ತುದು, ಬಿತ್ತುವುದು, ರಾಶಿ ತನ್ನ ಕಾಯಕದಲ್ಲಿ ತೊಡಗುವಂತ ಸಮಯ ಇನ್ನ. ಅದಕ್ಕಾಗಿ ಯಾವ ವಿಘ್ನಗಳ ಬರಬಾರದು ಅಂತ ಹೇಳಿ ಮೊದಲೇ ವಿಘ್ನೇಶನ ಆರಾಧನೆಯನ್ನ ಮಾಡುವುದು. ಅದರ ಜೊತೆಗೆ ವಿಘ್ನೇಶ ಇದು ಯಾವಾಗ ಮಾಡೋದು ಅಂದ್ರೆ ಮಣ್ಣಿನಿಂದ ಮಾಡುವುದು. ಪ್ರಕೃತಿಯನ್ನ ಪೂಜೆ ಮಾಡೋದು. ಪ್ರಕೃತಿಯನ್ನ ಅದನ್ನೇನು ಮಾಡಿರ್ತಾರೆ? ಮಣ್ಣಿನಿಂದ ಮಾಡಿರ್ತಾರೆ. ಮಣ್ಣಿನಿಂದ ಮಾಡಿರ್ತಾರೆ. ಮಣ್ಣಿನ ಗಣಪತಿಯನ್ನೇ ತಂದು ಕೂಡಿಸ್ಬೇಕು. ಮಣ್ಣನ್ನ ಪೂಜೆ ಮಾಡಬೇಕು. ನಮಗೆ ಒಳ್ಳೆ ಬೆಳೆಯನ್ನ ಕೊಡು, ನಮಗೆ ಬಂಗಾರದ ಬೆಳೆಯನ್ನು ಕೊಡು, ನಮ್ಮ ಸುಖಕ್ಕಾಗಿ, ಈ ದೇಶಕ್ಕಾಗಿ, ಈ ನಾಡಿಗಾಗಿ ಸಂಪತ್ತನ್ನ ಕೊಡುವಂತ ಹೇಳಿ ಮೊದಲ ಮಣ್ಣಿನ ಪೂಜೆಯನ್ನ ಮಾಡುವ ಮುಖಾಂತರವಾಗಿ ಎಲ್ಲ ಕೆಲಸಗಳು ಇನ್ನು ಸಾಂಗೋಪಸಾಂಗವಾಗಿ ಅವು ಮಾಡ್ಕೊಂತ ಮಾಡ್ಕೊಂತ ಇನ್ನ ನಡೀತವ. ಆ ನಿಟ್ಟಿನೊಳಗ ವಿಘ್ನೇಶನ ಆರಾಧನೆಯಲ್ಲಿ ತಾವೆಲ್ಲ ತೊಡಗಿರಿ, ಬಹಳ ಸಂತೋಷ ಅನಿಸ್ತದೆ. ಈ ನಮ್ಮ ಪರಂಪರೆಗಳ ಏನು ಹಾಕಿ ಕೊಟ್ಟಾರ, ಬಹಳ ಸುಂದರವಾಗಿ ನಮ್ಮ ಪರಂಪರೆಗಳನ್ನ ನಮ್ಮ ಹಿರಿಯರು ಹಾಕಿ ಕೊಟ್ಟಾರ. ಆ ಮಾರ್ಗದೊಳಗ ನಾವು ನಡೆದಿದ್ದಾದ್ರ ನಮಗ ಸುಖ ಸಿಗುತ್ತದೆ ಅನ್ನುವಂತ ಮಾತನ್ನ ಪ್ರಾಸ್ತಾವಿಕವಾಗಿ ಎಲ್ಲ ಮಾತನ್ನ ಹೇಳುತ್ತ, ಇಲ್ಲಿ ನಾವು ನಾವದಿಗೆ ಯಾಕೆ ಬಂದಿದೀವೋ ಅನ್ನೋದು ನಾನೀಗ ಹೇಳಕ್ ಇಚ್ಛ ಪಡ್ತೀನಿ. ನಾವದಗಿ ಅಂತಕ್ಕಂಥದ್ದು ಅತ್ಯಂತ ಮಹಾ ಮೇಧಾವಿಯಾಗಿರುವಂಥ ಅಲ್ಲಮ ಪ್ರಭುದೇವರು ಈ ತಾಣಕ್ಕೆ ಬಂದು ತಮ್ಮ ಪವಿತ್ರವಾಗಿರುವಂಥ ಚರಣಸ್ಪರ್ಶ ಇಲ್ಲಿ ಮಾಡಿ ಹೋಗ್ಯಾರ.
ಅಲ್ಲಮ ಪ್ರಭುದೇವರ ಚರಣಸ್ಪರ್ಶ ಅಂತಂದ್ರೆ ಸುಮ್ಮನೆ ಅಲ್ಲ, ಅದು ಸಾಕ್ಷಾತ್ ಶಿವನ ಅವತಾರ. ಶಿವನ ಅವತಾರ ಅದು ಎಲ್ಲೆಲ್ಲಿ ಆಗ್ಯದೋ ಏನು ಸುದ್ದಿಯೋ ಗೊತ್ತಿಲ್ಲ. ಕೆಲವೇ ಕೆಲವು ಗ್ರಾಮದೊಳಗ ಈ ನಾವದಗಿ ಅಂತಕ್ಕಂಥ ಗ್ರಾಮವೂ ಕೂಡ ಒಂದು, ಕೆಲವೇ ಕೆಲವು ಗ್ರಾಮದೊಳಗ. ಯಾಕಂದ್ರೆ ಅಲ್ಲಮ ಪ್ರಭುದೇವರ ಗುಡಿಗಳನ್ನೇ ನಾವು ನೋಡಿಲ್ಲ, ಬಹಳಷ್ಟು ನಾವು ಎಲ್ಲ ತಿರುಗಾಡ್ತೇವು. ಅವರು ಬಳ್ಳೆಗಾವದಿಂದ, ಶಿವಮೊಗ್ಗ ಜಿಲ್ಲೆಯ ಬಳ್ಳೆಗಾವದಿಂದ ಹೊರಟು ಬಸವ ಕಲ್ಯಾಣಕ್ಕೆ ಹೋಗೋ ಕಾಲಕ್ಕೆ ಈ ಮಾರ್ಗವಾಗಿ ಇಲ್ಲೆಲ್ಲ ತೀರ್ಥಾಳ, ಆಮೇಲೆ ಇಲ್ಲಿ ಜಮಖಂಡಿ ಹತ್ರ ಒಂದು ಊರೈತಿ, ಅಲ್ಲಿ ಇಲ್ಲಿ, ಆಮೇಲೆ ಹಿಂಗೆ ಇದನ್ನೆಲ್ಲ ಮಾಡ್ಕೊಂತ ಸೊಲ್ಲಾಪುರಕ್ಕೆ, ಸೊಲ್ಲಾಪುರದಿಂದ ಮತ್ತೆ ಹಾಗ ಬಸವ ಕಲ್ಯಾಣ ತಲುಪುವಂತ ಇದು ಆಗ್ತದ. ಮತ್ತು ಬಿದರ್ಕ್ಕೂ ಹೋಗ್ತಾರ. ಅಲ್ಲೇ ಬಿದರ್ದಿಂದ ಅಲ್ಲಮ ಪ್ರಭುದೇವರ ಮುಂದೆ ಕಲ್ಯಾಣಕ್ಕೆ ಕದಳಿವನಕ್ಕೆ ಹೋದ್ರು ಅನ್ನುವಂತ ಇತಿಹಾಸಗಳಿಗೆ ಹೇಳ್ತಾರೆ. ಆ ನಿಟ್ಟಿನೊಳಗ ಮಹಾತ್ಮರ ಪಾದಸ್ಪರ್ಶ ಅಂತಕ್ಕಂಥದ್ದೇನದ ಅದು ಬಹಳ ದೊಡ್ಡದು, ಬಹಳ ದೊಡ್ಡದು. ಅದು ಎಲ್ಲರಿಗೂ ಸಿಗಲ್ಲ. ಆದ್ರ ಈ ನಾವದಗಿ ಸದ್ಭಕ್ತರಿಗೆ ಸಿಕ್ಕದಲ್ಲ. ನೀವು ಬಹಳ ಪುಣ್ಯ ಮಾಡಿರಿ, ಪುಣ್ಯ ಮಾಡಿರಿ. ನಿಮಗೊಂದು ನನ್ನ ನಮಸ್ಕಾರಗಳು ಮೊದಲು. ಯಾಕಂದ್ರೆ ಅಂತ ಮಹಾತ್ಮರ ಪಾದಸ್ಪರ್ಶ ಪಾದಧೂಳಿಯೊಳಗ ತಾವೆಲ್ಲ ಇದೀರಿ ಅಂದ್ರ ಅಲ್ಲಮ ಸ್ವರೂಪನೇ, ಅಲ್ಲಮ ಪ್ರಭುದೇವರ ಸ್ವರೂಪನೇ. ಯಾಕಂದ್ರ ಅದು ಏನಾಗ್ತದ, ಕಣದಿಂದ ಕಣ ಬೆಳೆದು ಆ ಕಣ ಇಡೀ ಒಂದು ಆಕಾರವಾಗಿ ನಿಲ್ಲುವಂಥದ್ದು. ಆ ನಿಟ್ಟಿನೊಳಗ ಇಲ್ಲಿ ಪರಮ ತಪಸ್ವಿಗಳಾಗಿರ್ತಕ್ಕಂಥ ರುದ್ರಮುನಿ ಮಹಾಸ್ವಾಮಿಗಳು, ರುದ್ರಮುನಿ ಮಹಾಸ್ವಾಮಿಗಳು ತಾವೆಲ್ಲ ನೋಡಿರಿ, ನಾನು ನೋಡೀನಿ. ಬಹಳ ಒಳ್ಳೆ ಸ್ವಾಮಿಗಳು. ಅತ್ಯಂತ ಅವ್ರ ಹತ್ರ ಯಾರೇ ಹೋದ್ರು ಕೂಡ ಎಷ್ಟು ಚಂದ ತಲೆ ಮ್ಯಾಗ ಕೈ ಎಳೆದು, ಗದ್ದದ ಮ್ಯಾಗ ಕೈ ಎಳೆದು, ಆಶೀರ್ವಾದ ಮಾಡಿ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿ ಆನಂದದಿಂದ ಪ್ರೀತಿ ತೋರಿಸಿ ಮಮತೆ ತೋರಿಸಿ ಉದ್ಧಾರ ಮಾಡಿರುವಂತ ಪೂಜ್ಯರು. ಅವ್ರನ್ನ ನೋಡೋದೇ ಒಂದು ಭಾಗ್ಯ. ಇಲ್ಲಿ ಬಂದಾಗೊಮ್ಮ ನಾ ಅವ್ರನ್ನ ಸಂಪರ್ಕ ಮಾಡಿ ಅಜ್ಜರ ಹತ್ರ ಹೋಗಿ ದರ್ಶನ ಮಾಡ್ಕೊಂಡು ಅವ್ರ ಹತ್ರ ಕುತ್ಕೊಂಡು ಎರಡು ಮಾತಾಡಿ ಹೋಗ್ತಿದ್ದೆ. ಬಹಳ ಒಳ್ಳೆ ಹೃದಯವಂತ ಸ್ವಾಮಿಗಳು. ಅಂತ ತಪಸ್ವಿಗಳ ನಾಡಿನೊಳಗ ತಾವಿದ್ದೀರಿ. ಅದೇ ನಿಟ್ಟಿನೊಳಗ ನಮ್ಮ ಈಗಿರುವಂತ ಪೂಜ್ಯರು ಕೂಡ ಒಳ್ಳೆ ಪ್ರೀತಿ ಗೌರವ ಆಧಾರದಿಂದ ಈ ಗ್ರಾಮವನ್ನ ನಿಮ್ಮನ್ನ ಹರಿಸ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ನೀವು ಬಹಳ ಪುಣ್ಯ ಮಾಡಿರಿ. ಮೊದಲ ಅದರ ಜೊತೆಗೆ ಪರಮ ತಪಸ್ವಿಗಳಾಗಿರ್ತಕ್ಕಂಥ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಈ ಊರೊಳಗ ಬಹಳ ದಿವಸ ಬಂದ್ರು ಅಂದ್ರ 8 ದಿನ 15 ದಿನ ತಿಂಗಳಾನುಗಟ್ಲೆ ಇರ್ತಿದ್ರು ನೋಡ್ರಿ. ಸುಮ್ಮನೆ ಅಲ್ಲ ಅದು.
ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಇರೋದಂದ್ರ ಒಂದು ಹುಲಿ ಕಟ್ಟದಂಗ, ಒಂದು ಹುಲಿ ಕಟ್ಟದಂಗ, ಯಾರ್ದು ಸಂಪರ್ಕ ಇಲ್ಲ.
ಹಾಂ ಹೇಳು. ಹಲೋ.
ಅದು ಅಡವಿಯೊಳಗ ಏನ ತನ್ನ ಏಕಾಂಗವಾಗಿ ತನ್ನ ಇದರ ಮ್ಯಾಗ ಸಾಮರ್ಥ್ಯದ ಮ್ಯಾಗ ತಿರುಗಾಡುವಂತ ಹುಲಿ ಅದರ ಮುಂದ ಯಾವುದು ನಡೆಯಂಗಿಲ್ಲ.
ಹಾಂ ಹೇಳು. ಕಾರ್ಯಕ್ರಮದಾಗ ಕಾರ್ಯಕ್ರಮದಾಗ
ಹಂಗ ನಮ್ಮ ಅಜ್ಜಾರು ಒಂದು ತರ ಸಂಪರ್ಕ, ಜನಸಂಪರ್ಕ ಇರ್ಲಾರ್ದವ್ರು, ಅವ್ರು ಯಾರನ್ನ ಹಚ್ಕೊಂತಿದ್ದಿಲ್ಲ ಅಜ್ಜವರು.
ಆ ಕಡೆ ಬೇರೆ ಕಡೆ.
ಆದ್ರೆ ಈ ಊರಾಗ ಮತ್ತ ಏನಂತಾರಲ್ಲ, ಹುಲಿ ಇದ್ರು ಎಂತ ಶಿವ ಇದ್ರೇನು, ಹುಲಿ ಇದ್ರೇನು, ಮತ್ತ ಪ್ರೀತಿ ಇತ್ತು ಅಂತಂದ್ರ ಅದು ತಲೆ ಬಗ್ಗೆ ನಿಲ್ಲಿಸ್ತದಂದಾಗ ನೀವೆಲ್ಲ ಸಮರ್ಥರು, ನಿಮ್ಮ ಭಕ್ತಿಗೆ ಗುಡ್ಡದ ಮುತ್ಯವರು ಸಮೀಪ ಕರ್ಕೊಂಡು ಕೂಡುವಂತ ವ್ಯವಸ್ಥೆಯನ್ನ ಈ ಊರೊಳಗ ಆಗ್ಯದಂತ ನಾವು ಕೇಳುತ್ತೇವೆ. ಬಹಳ ಅವರು ಕೆಲವರೆಲ್ಲ ಹಿರಿಯರಿದ್ರು. ನಮ್ಮ ಸಲಬೈ ಸ್ವಾಮಿ, ಸಂಗಯ್ಯ ಸ್ವಾಮಿಗಳು, ಆಮ್ಯಾಗ ನಮ್ಮ ಪ್ರಭು ಅವರು, ಆಮ್ಯಾಗ ಯಾರ್ಯಾರೋ ನನಗೆ ಹೆಸರು ನೆನಪಾರ್ಯಾವ, ಬಹಳ ದಿನ ಇತ್ತು. ಅವರೆಲ್ಲ ನಮ್ಮ ಹತ್ರ ಬಹಳ ಬರ್ತಿದ್ರು, ಹೇಳ್ತಿದ್ರು ಅವರೆಲ್ಲ. ನಮ್ಮ ಮಡ್ಚಣೆಗಳು ಏನ ಅವರೆಲ್ಲ ಬಹಳಷ್ಟು ಮಂದಿ ಬರ್ತಿದ್ರು, ಕುತ್ಕೊಂಡು ಮಾತು ಹೇಳ್ತಿದ್ರು. ಮಡ್ಚಣೆಗಳು ಹೊಲದೊಳಗನು ಅಲ್ಲಿ ಬಹಳ ವರ್ಷ ದಿನ ಇದ್ರು. ಆಮ್ಯಾಗ ನಮ್ಮ ಅತನೂರವ್ರು ಹೊಲದಾಗಿದ್ರು. ಮತ್ತೆ ಇಲ್ಲಿ ಪ್ರಭುದೇವರ ಗುಡಿ ಒಳಗ ಇಲ್ಲಿನೂ ಬಹಳ ದಿನ ಅಜ್ಜಾರಿದ್ರು. ಅದು ಅವ್ರಿಗೇನು ಎಂತ ಗೊತ್ತಿಲ್ಲ, ಆದರೂ ನಿಮ್ಮ ಊರ ಮ್ಯಾಗ ಅತ್ಯಂತ ಪ್ರೀತಿ, ವಿಶ್ವಾಸ, ಗೌರವ ಏನ ಈ ಊರ ಮ್ಯಾಗ ಬಹಳ ಇತ್ತು. ಅವ್ರ ಇನ್ನೊಂದ್ ಏನ್ ಹೇಳ್ತಿದ್ರು ಅಂತಂದ್ರ, ನಾವದಗಿ ನನ್ನ ತವ್ರ ಮನೆ, ನನ್ನ ತವ್ರ ಮನೆ ಅಂತ ಸದಾ ಕಾಲ ಹೇಳ್ತಿದ್ರು. ಎಲ್ಲೇ ಹೋದ್ರು ಯಾರಿಗೆ ಪತ್ರ ಬರೆದಿಲ್ಲ, ನಾವದಿಗೆ ಪತ್ರ ಬರಿತಿದ್ರು. ಎಲ್ಲೇ ಹೋದ್ರು ಯಾರಿಗೆ ಬರಿತಿದ್ದಿಲ್ಲ. ಅಲ್ಲಿ ಕೇಡಿಗಿ ಒಳಗ ಕೋರೆ ಇರ್ಷಿತಪ್ಪ ಒಂದು ಪತ್ರ ಬರಿತಿದ್ರು. ಅದ್ರ ಬಿಟ್ರ ಇಲ್ಲಿ ನಾವದಿಗೆ ಸದ್ಭಕ್ತರಿಗೆ ಪತ್ರ ಬರಿತಿದ್ರು. ಅವ್ರ ಪತ್ರ ಬರೆಯೋದು ಎರಡೇ ಎರಡು ಕಡೆ. ಇಷ್ಟು ಬಿಟ್ರ ಅವ್ರು ಎಲ್ಲಿರ್ತಾರ ಏನು ಎಂತು ಯಾರಿಗೆ ಗೊತ್ತಿಲ್ಲ. ಎಷ್ಟೋ ವರ್ಷ ಅಜ್ಜಾರು ಯಾವೂರವರು ಅಂತ ನಾನು ಸಾಧಾರಣ 35 ವರ್ಷದ ತನ ಅವ್ರು ಎಲ್ಲಿಯವರು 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 ಅಂತ ಅದರ ಸಂಶೋಧನೆಯೊಳಗೆ ನಾನು ತಿರುಗಿದ್ದೆ. ಆದ್ರ ಇತ್ತೀಚೆ ನನಗೆ ಅದ್ರದ್ದು ಕಲ್ಪನೆಗೆ ಬಂದಿದ್ದು, ಅದನ್ನ ತಿರುಗಾಡಿದಾಗ ಜಕ್ಕನಹಳ್ಳಿ ತುಮಕೂರು ಜಿಲ್ಲೆ ಏನು ಜಕ್ಕನಹಳ್ಳಿ ಅನ್ನತಕ್ಕಂಥ ಗ್ರಾಮದವರು ಅನ್ನುವಂಥ ನಮಗದು ತಿಳಿದು ಬಂದದ. ಅದಕ್ಕೆ ಗುಡ್ಡದ ಮುತ್ತಿಯವರ ಪುರಾಣ ಕೂಡ ನಾವು ಬರ್ಸಾಕತ್ತಿದೀವಿ. ಅದನ್ನ ಎಲ್ಲ ವಿಷಯ ಸಂಗ್ರಹ ಮಾಡಿದ್ವಿ. ಎಷ್ಟು ನಮಗೆ ಸಾಧ್ಯದ, ನಮ್ಮ ಕಲ್ಪನಾ ಕೆಟ್ಟ ಬಂದದ, ನಾವು ಎಲ್ಲೆಲ್ಲಿ ತಿರುಗಾಡಿದೆವು, ಯಾರ್ಯಾರ್ದು ಏನೇನ್ ಹೇಳ್ಯಾರ ಅದನ್ನೆಲ್ಲ ಸಂಗ್ರಹ ಮಾಡಿ ಎಷ್ಟು ನಿಜವಾದ ನೈಜದ ಘಟನೆಗಳೇನದಾವ ಅವನ್ನ ಕ್ರೋಢೀಕರಿಸಿ ಪುರಾಣವನ್ನ ಬರ್ಲಿಕ್ಕತ್ತಿದೀವು. ಈಗಾಗಲೇ ಒಂದು 5 ಸಂಧಿ ಆಗೈತಿ. ಸಾಧ್ಯ ಆಯ್ತು ಇದ್ರೊಳಗ ಅದನ್ನ ತರ ಪ್ರಯತ್ನ ಮಾಡ್ತೀವಿ. ಆಲಿಲ್ಲ ಅಂದ್ರ ಒಂದು ಇಷ್ಟ 4 ದಿನ ಮುಂದಕ್ಕೆ ಹೋದತ್ತು ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತ ನಾವದಗಿ ಸದ್ಭಕ್ತರು ಬಹಳ ಅತ್ಯಂತ ಪ್ರೀತಿಯ ಜನ. ಅಪ್ಪವ್ರ ಮಾರ್ಗದರ್ಶನದೊಳಗ ತಾವೆಲ್ಲ ನಡೆದಿರಿ. ಆದ್ರ ಈಗ ನಾನು ನಿಮ್ಮ ಊರಿಗೆ ಬಂದಿದ್ದ ಕಾರಣ ಏನು ಅಂತ ಕೇಳಿದ್ರ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಲಿಂಗೈಕ್ಯರಾಗಿ 60 ಮುಗಿದು 61 ಚಾಲು ಆಗ್ತದೆ. 60 ಮುಗಿದು 61 ಚಾಲು ಆಗ್ತದೆ. ನಮ್ಮ ಧರ್ಮಣ ಸಾಧು 29 ಚಾಲು ಆಗ್ತದೆ. ಆಮೇಲೆ ನಮ್ಮ ಗುಡ್ಡದ ಮುತ್ಯವರಿಗೆ ತಂದಂತ ರಾಚಾರೂಢರು ಅಂತೇಳಿ ಅವರು ಖೇಡಗಿಯವರು, ಅವರು ಲಿಂಗೈಕ್ಯರಾಗಿ 86 88 ಹಿಂಗೇನೋ ಆಗ್ತದೆ. ಅವರು ಅವರ ಪುಣ್ಯತಿಥಿ. ಅದರ ಜೊತೆಗೆ ನಾವು ಖೇಡಗಿ ಮಠಕ್ಕೆ ಪಟ್ಟಾಧಿಕರಾಗಿ 35 ವರ್ಷ ಆತು, 35 ವರ್ಷ ಆತು. ಮತ್ತು ನಮಗ ನಡೀತಕ್ಕಂಥದ್ದು ಈಗ 60 ವರ್ಷ. ಅಜಾರ್ ಲಿಂಗೈಕ್ಯ ಆಗೋದಕ್ಕೂ ನನಗೂ ಒಂದ್ 5-6 ತಿಂಗಳ ಫರಕ್ ಅದ. ಅದಕ್ಕ ಈ ಎಲ್ಲಾ ಕಾರ್ಯಕ್ರಮ ಇಟ್ಟುಕೊಂಡು ನಾವು ಬಸವ ಪುರಾಣವನ್ನ ಮಾಡಬೇಕು. ಬಸವ ಪುರಾಣ ಅದು ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳಿಂದ 21 ದಿನ, ಡಿಸೆಂಬರ್ 12ರಿಂದ ಜನವರಿ 1ರ ತನ 21 ದಿನ. ಅದರ ಮುಂಚೆವಾಗಿ ನವೆಂಬರ್ದಾಗ 21 ದಿನ 21 ಹಳ್ಳಿ ಸಂಚಾರಿ ಬಸವ ಪುರಾಣ ಅಂತೇಳಿ ದಿವಸಕ್ಕೂ ಒಂದು ಹಳ್ಳಿಗೆ ಹೋಗಿ ಧರ್ಮ ಜಾಗೃತಿ, ಚಟಗಳ ಭಿಕ್ಷೆ ಮತ್ತು ರುದ್ರಾಕ್ಷಿ ಧಾರಣ, ಹೀಗ ಧರ್ಮದ ಸಂದೇಶವನ್ನ 21 ಹಳ್ಳಿ ನಮ್ಗೆ ಎಷ್ಟು ಸಾಧ್ಯದ ನಮ್ಮ ಸಂಪರ್ಕ, ಅಜ್ಜಾರ ಸಂಪರ್ಕ ಎಷ್ಟೆಷ್ಟು ಅದಾವ ಅಲ್ಲೆಲ್ಲ ಹೋಗಬೇಕು, ಅವ್ರನ್ನೆಲ್ಲ ಧರ್ಮದ ಸಂದೇಶವನ್ನ ಸಾರಬೇಕು ಅನ್ನುವಂತ ಅದು 21 ಹಳ್ಳಿ. ಅದರ ಜೊತೆಗೆ 5,000 ಮುತ್ತೈದರನ್ನ ಉಡಿ ತುಂಬುವಂಥದ್ದು ಮತ್ತು 1,008 ಸುಮಂಗಲಿಯರ ಕುಂಭಾಭಿಷೇಕ ಮತ್ತು ಒಂದು 11 ಸಾಮೂಹಿಕ ವಿವಾಹ, ಹೀಗೆ 10 ಹಲವಾರು ಕಾರ್ಯಕ್ರಮ ನಾವು ಇಟ್ಟುಕೊಂಡಿದ್ದೆವು. ಅದಕ್ಕ ಆ ಕಾರ್ಯಕ್ರಮದ ನಿಮಿತ್ತವಾಗಿ ನಾಳೆ 1ನೇ ತಾರೀಕು ಸೋಮವಾರ ದಿವಸ ಅದನ್ನ ಮೀಟಿಂಗ್ ಇಟ್ಟುಕೊಂಡಿದ್ದೆವು. ಆ ಮೀಟಿಂಗಿಗೆ ತಾವೆಲ್ಲ ಬರ್ಬೇಕಂತ ನಾವು ಆಮಂತ್ರಣ ತಗೊಂಡು ನಿಮ್ಮ ಊರಿಗೆ ಬಂದೀವಿ. ಯಾಕಂದ್ರೆ ನೀವ್ ಹೆಂಗ ನಮಗ ಕರೀತೀರಿ, ನಿಮ್ಮ ಮನೆಗೆ, ನಿಮ್ಮ ಲಗ್ನಕ್ಕ, ನಿಮ್ದು ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ ಇತ್ತು ಅಂದ್ರ ಗುರುಗಳನ್ನ ಬಿಟ್ಟು ಮಾಡಲ್ಲ. ಯಾಕಂದ್ರ ನಮ್ಗೆ ಯಾರು ಇರ್ತಾರ್ರಿ? ಹೆಂಡ್ರಿಲ್ಲ, ಮಕ್ಕಳಿಲ್ಲ, ನಮ್ಮನ್ನ ಯಾರು ಕೇಳೋರು? ಕರೆದು ಕಟ್ಟವ್ರಿಲ್ಲ, ತುರ್ಸು ಮೇವು ಹಾಕೋರಿಲ್ಲ, ನಮ್ಮನ್ನ ಯಾರು ಇಲ್ಲ. ಅದಕ್ಕೆ ನೀವು ನಿಮ್ ಉಡೇದಾಗ ಬಿದ್ದಿರ್ತೇವೆ, ನಾವು ಸಮಾಜದ ಉಡೇದಾಗ ಬಿದ್ದಿರ್ತೇವೆ. ಸಮಾಜದ ಉಡೇ ಬಿದ್ದಾಗ ನೀವು ಸಮಾಜದವ್ರು ಏನ್ ಮಾಡ್ತೀರಿ? ನಿಮ್ಮ ಮನೆ ವಾಸ್ತು ಇತ್ತು ಅಂದ್ರ, ಲಗ್ನ ಇತ್ತು ಅಂದ್ರ, ಮತ್ತೆ ನಿಮ್ಗೆ ಏನಾದ್ರೂ ಕಾರ್ಯಕ್ರಮ ಇತ್ತು ಅಂದ್ರ ಏನ ಬಂದು ನಮ್ಗ ಆಮಂತ್ರಣ ಕೊಡ್ತಾರೆ. ಗುರುಗಳನ್ನ ಬಿಟ್ಟು ಮಾಡಂಗಿಲ್ಲ. ಗುರುಗಳನ್ನ ಬಿಟ್ಟು ಯಾಕೆ ಮಾಡಲ್ಲ ಅಂತ ಕೇಳಿದ್ರ, ನಿಮ್ಗೆ 2 ಮಕ್ಕಳಿದ್ರೆ ಮೂರನೇ ಮಗ ನಾವೇ.
ಒಂದು ಮಗ ನೀವು ಹಡದ್ರಿ ಅಂದ್ರೆ ಎರಡನೇ ಮಗ ಮಠದ ಸ್ವಾಮಿನೇ ಇಲ್ಲಿ ಕೂತಿರ್ತೀವಲ್ಲ ನಾವೇ. ನಮ್ಮನ್ನು ಬಿಟ್ಟು ಮಾಡಾಕ ಬರಲ್ಲ ಮಗ. ಮಾಡಿದ್ರೆ ನಿಮ್ಮ ಮನಸ್ಸ ಪೈದಾಡ್ತದ, ಪೈದಾಡ್ತದ. ಅಪ್ಪವ್ರಿಗೆ ಕರೀಲಿಲ್ಲ, ಅಪ್ಪವ್ರಿಗೆ ಕರೀಲಿಲ್ಲ, ಅಪ್ಪವ್ರಿಗೆ ಕರೀಲಿಲ್ಲ ಅಂತ ಹೊಯ್ದಾಡ್ತದ. ಯಾಕೆ ಹೊಯ್ದಾಡ್ತದ ಅಂತ ಕೇಳಿದ್ರೆ, ನಮ್ಮ ಪಟ್ಟಾಧಿಕಾರ ಆಗೋ ಕಾಲಕ್ಕ ನಮ್ಮ ಗುರುಗಳಾದವರು ನಿಂತು ಪ್ರತಿಜ್ಞೆ ಮಾಡಿಸಿರ್ತಾರ. ನೀವು ಪ್ರತಿಜ್ಞೆ ನಿಂತಿರ್ತೀರಿ. ಅವಾಗ ನಮ್ಮ ತಂದೆ ತಾಯಿ ಹಡ್ದಾರ, ಹಡದ ಏನ್ ಮಾಡಿಬಿಡ್ತಾರ? ಹೊರಗೆ ನಿಂದ್ರಿಸಿ ಬಿಡ್ತಾರ. ಹೊರಗೆ ನಿಂದ್ರಿಸಿ ಏನ್ ಮಾಡ್ತಾರ? ಇದು ನಮ್ಮ ಕೂಸಲ್ಲ, ಇದು ನಿಮ್ಮ ಕೂಸ, ಸಮಾಜದ ಕೂಸ ಅಂತ ಅವ್ರಲ್ಲಿ ಬಿಟ್ಟು ಹೋಗಿ ಬಿಡ್ತಾರ. ತದನಂತರ ಅದನ್ನ ಸಮಾಜ ಎತ್ತುಕೊಂತದ. ಸಮಾಜ ಎತ್ತುಕೊಂಡು ಅದನ್ನ ಏನ್ ಮಾಡ್ತಾರ? ಗುರುಗಳ ಹತ್ರ ಹೋಗಿ, ಯಪ್ಪ ಇವ್ರು ನಮ್ಮ ಮಠಕ್ಕ, ನಮ್ಮ ಊರಿಗೆ ಇವ್ರು ಯೋಗ್ಯವಾಗಿರುವಂತ ಸ್ವಾಮಿಗಳನ್ನಾಗಿ ಮಾಡ್ರಿ, ಮೂರ್ತಿಯನ್ನಾಗಿ ಮಾಡ್ರಿ, ದೇವರನ್ನಾಗಿ ಮಾಡ್ರಿ ಅಂತ ಹೇಳಿ ಅಲ್ಲಿ ನಿಲ್ಲಿಸಿದಾಗ ಗುರುಗಳು ನಿಮ್ಮ ಕಡೆಯಿಂದ ಒಂದು ಪ್ರತಿಜ್ಞೆ ಮಾಡಿಸ್ತಾರ. ಏನು ಅಂತ ಕೇಳಿದ್ರೆ, ಹೌದಪ್ಪ ನಾವು ಮಾಡಿ ಕೊಡ್ತೀವಿ, ಇವ್ರದೆಲ್ಲ ಪೂಜೆ ಪುನಸ್ಕಾರ, ಊಟ ಉಪಚಾರ, ಇರುವ ವ್ಯವಸ್ಥೆ, ಇವರಿಗೆ ತಪಸ್ವಿ ಧ್ಯಾನ ಧಾರಣಕ್ಕ ಯಾವುದೂ ಕುಂದ ಬರ್ಲಾರ್ದಂಗೆ ಯಾರು ನೋಡ್ಕೊಂತೀರಿ ಅಂದಾಗ ಇಡೀ ಸಮಾಜದವ್ರು ನಾವು ನೋಡ್ಕೊಂತೀವಂತ ನಿಮ್ ಉಡ್ಯಾದಾಗ ನಮ್ಮನ್ನ ಹಾಕೊಂಡಿರ್ತೀರಿ, ನಿಮ್ ಉಡ್ಯಾದಾಗ ನಮ್ಮನ್ನ ಹಾಕೊಂಡಿರ್ತೀರಿ. ಹಾಕೊಂಡಾಗ ನಿಮ್ಮ ಮನೆಯೊಳಗ ಕೆಟ್ಟದ್ದಿರ್ಲಿ ಒಳ್ಳೇದಿರ್ಲಿ ನಮ್ಮನ್ನು ಬಿಟ್ಟು ನೀವು ಮಾಡಿಲ್ಲ, ಮಾಡಂಗಿಲ್ಲ. ಅದಕ್ಕಾಗಿ ಸ್ವಾಮಿಗಳನ್ನ ಕರೆಸ್ತೀರಿ, ಮಠಕ್ಕೆ ಬಂದು ಭಿನ್ನ ಕೊಡ್ತೀರಿ. ನಿಮ್ಮ ಒಳ್ಳೊಳ್ಳೆ ಕಾರ್ಯಕ್ರಮ ಹೆಂಗ ನೀವು ಕರೆಸಿ ನಿಮ್ಮ ಕಾರ್ಯಕ್ರಮ ಮಾಡ್ಕೊಂತೀರಲ್ಲ, ಹಂಗ ನಾವು ನಮ್ದು ಈಗ ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಾಕತ್ತಿದೆವು, ನಿಮ್ಮನ್ನು ಬಿಟ್ಟು ನಾವು ಇಲ್ಲ, ನಾವು ಇಲ್ಲ. ಅದಕ್ಕೆ ನಿಮಗ ಆಮಂತ್ರಣ ಕೊಡಬೇಕು, ನಿಮಗ ಆಮಂತ್ರಣ ಕೊಡಬೇಕು. ಗುರು ಮತ್ತು ಶಿಷ್ಯರ ಸಂಬಂಧ ಹೆಂಗಿರ್ತಾವ ಅಂತ ಕೇಳಿದ್ರ, ಒಂದು ನಾಣ್ಯದ ಎರಡು ಮುಖ. ಈಚೆ ಕಡೆನೂ ಏನೋ ಸಾಪಿತ್ತು ಅಂದ್ರೆ ನಡೆಯಲ್ಲ, ಅದು ಈಚೆ ಕಡೆ ಸಾಪಿತ್ತಂದ್ರೂ ನಡೆಯಲ್ಲ. ಎರಡೂ ಕಡೆ ಅದರದ ಮುಖ ಇತ್ತು ಅಂತಂದ್ರೆ ಆ ನಾಣ್ಯ ಓಡಾಡ್ತದೆ, ಇಲ್ಲ ಆದ್ರೂ ಓಡಾಡಲ್ಲ. ಅದಕ್ಕ ಧರ್ಮ ಮತ್ತು ಈ ಸಂಸ್ಕೃತಿ ಇದು ಏನದ, ಇದು ನಡಿಬೇಕು. ಗುರು ಶಿಷ್ಯ, ಗುರು ಶಿಷ್ಯ, ಗುರು ಬಿಟ್ಟು ಶಿಷ್ಯ ಇಲ್ಲ, ಶಿಷ್ಯ ಬಿಟ್ಟು ಗುರು ಇಲ್ಲ. ಹೆಂಗದ ಇದು ಸಂಬಂಧ ಅಂತ ಕೇಳಿದ್ರ, ಹಾಲು ನೀರಿದ್ದಂಗ. ಒಮ್ಮೆ ಹಾಲು ಹೋಗಿ ನೀರಾಗ ಕಲಿತು ಅಂತಂದ್ರ, ಬೇಡ ನೀರು ಹೋಗಿ ಹಾಲ ಕಲಿತು ಅಂದ್ರ ಅದನ್ನ ಸಂಬಂಧ ತೆಗಿಲಿಕ್ಕೆ ಬರಲ್ಲ. ಹಾಲು ಯಾವ್ದೋ ನೀರ್ ಯಾವ್ದೋ ಗೊತ್ತಾಗಲ್ಲ, ಅದು ಗೊತ್ತಾಗಲ್ಲ. ಅದನ್ನ ಒಂದ್ ವೇಳೆ ನಾವು ಗೊತ್ತು ಮಾಡಬೇಕು ಅಂತ ಹೇಳಿ ಒಯ್ದು ಒಲಿ ಮ್ಯಾಗ ಇಟ್ಟಾಗ ನೀರು ಸುಡ್ತದ, ನೀರ ಸುಡ್ತದ, ಹಾಲು ಹಂಗೆ ಇರ್ತದ. ನೀರೆಲ್ಲ ಸುಟ್ಟ ಮ್ಯಾಗ ಹಾಲು ಸುಮ್ಮನೆ ಕೂಡಲ್ಲ. ಅವಾಗ ಹಾಲು ಏನ್ ಮಾಡ್ತದ? ಬುರ್ರ ಅಂತ ಹೇಳಿ ಮ್ಯಾಗ ಉಬ್ಬಿ ಬರ್ತದ. ಉಬ್ಬುತ್ತದಿಲ್ಲ, ಹಾಲು ಉಕ್ಕುತ್ತದಿಲ್ಲ.
ಹಾಲು ಉಕ್ಕಕತ್ತಾಗ ಆ ಹೆಣ್ಮಗಳು ಅಥವಾ ನೀವು ಇದ್ದವ್ರು ಏನ್ ಮಾಡ್ತೀರಿ, ಹಾಲು ಉಕ್ಕಕತ್ತದ, ಹಾಲು ಉಕ್ಕಕತ್ತದ, ಇನ್ನು ಹಾಲು ಹೊರಗೆ ಚೆಲ್ಲತದ ಬಾ ಅಂತೇಳಿ ಅವಾಗ ಏನ್ ಮಾಡ್ತೀರಿ, ಗಬಕ್ಕನೆ ಒಂದಿಟ್ಟು ನೀರು ತಂದು ಅದ್ರೊಳಗ್ ಹಾಕ್ತಿರಿ. ಯಾವಾಗ ನೀರ್ ಹಾಲಾಗ ಸೇರ್ತು ಆ ಹಾಲು ಮತ್ತೆ ಕೆಳಗ್ ಹೋಗಿ ಕೂಡ್ತದ, ಉಕ್ಕದ ಕಮ್ಮ ಆಗ್ತದ. ಹಂಗ ಅವಾಗ ಹಾಲು ಹೇಳ್ತದ, ನಾನು ಬಿಟ್ಟು ಇಲ್ಲಿ ತನಕ ಎಲ್ಲಿದ್ದಪ್ಪ, ಅದಕ್ಕೆ ನೀವು ಹೋಗಾಕತ್ತಿದೆ ಅಂದಾಗ ನನಗ ನಿನ್ನ ಬಿಟ್ಟಿರಕ್ಕಾಗಲ್ಲ ಅಂತ ತಿಳ್ಕೊಂಡು ನಾನು ನಿನ್ನ ಬೆನ್ನ ಹತ್ತಿ ಬಂದಿದ್ದೆ, ಮತ್ತೆ ನೀ ಬಂದಿ ನಾ ಮತ್ತೆ ಕೆಳಗ ಕೂತೆ ಅನ್ನುವಂತ ಭಾವ ಹಾಲು ವ್ಯಕ್ತ ಮಾಡ್ತದ. ಹಂಗ ನಿಮ್ಮನ್ನು ಬಿಟ್ಟು ನಾವಿಲ್ಲ, ನಮ್ಮನ್ನು ಬಿಟ್ಟು ನೀವಿಲ್ಲ. ಅದಕ್ಕಾಗಿ ಆಮಂತ್ರಣವನ್ನ ನಿಮ್ಮೂರಿಗೆ ನಾವು ಸ್ವೀಕಾರ ಮಾಡಬೇಕು, ನಾವು ತಂದಿದ್ದೆವು. ಅದರ ಜೊತೆಗೆ ಏನು ಅಂತಂದ್ರ 21 ಹಳ್ಳಿಯೊಳಗ ನಿಮ್ಮೂರು ಒಂದು ಕೂಡ ನಾವು ಇಲ್ಲಿ ಸಂಚಾರಿ ಬಸವ ಪುರಾಣ ನಡೆಸಬೇಕು ಅನ್ನುವಂತ ಮಾತನ್ನ ನಾವು ಮನಗಂಡಿದೆವು. ಮಾಡಬೇಕಂತ ಅಪೇಕ್ಷೆನೂ ನಮ್ಮದಾಗ್ಯದ. ಯಾಕಂದ್ರ ಅಪ್ಪವ್ರು ಇಲ್ಲೆಲ್ಲ ವಾಸ ಮಾಡಿರತಕ್ಕಂಥದ್ದು ಮತ್ತು ಪೂಜ್ಯರ ಸನ್ನಿಧಿಯೊಳಗ ಆ ಅಜ್ಜಾರು ಮೊನ್ನೆ ನಾನು ಕಾನಮಂಗಳೂರಿಗೆ ಹೋದಾಗ ಅಪ್ಪಗಳು ಹೇಳಿದ್ರು, ನಾವದಗಿ ಹೋಗಿರಲ್ರಿ, ಇಲ್ರಿ ಬುದ್ಧಿ ನಾವು ಹೋಗಿಲ್ಲ, ನಾನು ಬರ್ತೀನಿ ಅಲ್ಲಿಗೆ, ನಾನು ಬರ್ತೀನಿ, ನಮ್ಮ ನೇತೃತ್ವದಾಗೆ ನಡಿಬೇಕು ಅಂತಂದ್ರು. ಅವಶ್ಯವಾಗಿರೋ ಬುದ್ಧಿ ಅಲ್ಲಿಗೆ ಹೋಗೋ ಮುಂದೆ ತಮಗೆ ಹೇಳ್ತೀನಿ ಅಂತ. ನನಗ ಈ ಕೆಲಸದ ಒತ್ತಡದೊಳಗ ಪಟ್ಟಿ ಮಾಡೋದ್ರೊಳಗ ಅವಕಾಶ ಸಿಗಲಿಲ್ಲ. ಆದರೂ ಸಿದ್ದಾರಾಮ್ಗ ನಾನು ಹೇಳೇ ಹೇಳದ 3-4 ದಿನ ರಾತ್ರಿ ಬುದ್ಧಿ ಹೇಳ್ತೀನಿ ಅಂದ್ರು. ಅಪ್ಪಗಳದೇನೋ ಸ್ವಲ್ಪ ಕೆಲಸ ಇದ್ದು ಅಂತ ಹೇಳಿ ಅಂತ ಹೇಳದ. ಮತ್ತು ಒಟ್ಟಾರೆ ಏನೇ ಆಗಲಿ ಇವತ್ತಿನ ಈ ಬ್ರಾಹ್ಮಿ ಮುಹೂರ್ತದೊಳಗ, ಅದು ಗುರುವಾರ ದಿನ ತ್ರಿಮೂರ್ತಿಗಳು 3 ಜನ ಅಪ್ಪಗಳ ನಿಮ್ಮ ಊರಿಗೆ ಬಂದಾರಲ್ಲ, ನಿಜಕ್ಕೂ ಕೂಡ ಬಹಳ ಸಂತೋಷ ಅನಿಸ್ತದೆ. ಆ ಕಾರ್ಯಕ್ರಮಕ್ಕೆ ಒಂದು ದಿನ ತಾವೆಲ್ಲರೂ ಅಪೇಕ್ಷೆ ಪಟ್ರ ಈ ಊರಿಗೂ ಕೂಡ ಒಂದು ದಿನ ಆ ಕಾರ್ಯಕ್ರಮವನ್ನ ಮಾಡೋಣ. ಅದರ ಜೊತೆಗೆ ನೀವು ಇಲ್ಲಿಂದೆಲ್ಲ ಆ ನಮ್ಮ ಬಸವ ಪುರಾಣಕ್ಕ ಒಂದಿಷ್ಟು ಬಸವ ಬುತ್ತಿ ಅಂತ ಮಾಡ್ತಾರೆ. ಬಸವ ಬುತ್ತಿ ಅಂದ್ರೆ ನಿಮ್ಮ ಮನೆಯೊಳಗ ರೊಟ್ಟಿ ಚಟ್ನಿ ಏನ್ ನೀವು ಏನ್ ನಿಮ್ ಕೈಲಿ ಆಗಿರುವಂತ ಪ್ರಸಾದ ಅದು ಇಲ್ಲಿಂದ ಇಟ್ಟುಕೊಂಡು ಪೂಜೆ ಗೀಜಾ ಮಾಡ್ಕೊಂಡು ಒಂದಿಟ್ಟು ಟ್ರ್ಯಾಕ್ಟರ್ ಆಗಲಿ ಟೆಂಪೋ ಆಗಲಿ ಏನ್ ಅದ್ರೊಳಗೆ ಇಟ್ಟುಕೊಂಡು ಅಲ್ಲಿಗೆ ಬಂದ್ರೆ ಅಲ್ಲಿ ಒಂದಿಟ್ಟು ಮೆರೆಸ್ಕೊಂಡು ನಿಮ್ಮನ್ನ ಸ್ವಾಗತ ಮಾಡ್ಕೊಂತೀವಿ. ನೀವು ತಂದಿರುವಂತ ಆ ಪ್ರಸಾದ 4 ಜನರಿಗೆಲ್ಲ ಅಲ್ಲಿ ಹಂಚ್ತದೆ. ಪ್ರಸಾದ ತಗೊಂಡು ಪುರಾಣ ಕೇಳಿ ಬರುವಂತ ಒಂದು ಸೇವೆ ನಿಮ್ಮದಾಗಲಿ ಅನ್ನುವಂತ ಮಾತನ್ನ.
ಈ ಕ್ಷೇತ್ರ ವಿಧೇಯನಾಗಿರುವಂಥ ಶ್ರೀ ಮಲ್ಲೇಶ್ವರ ಸ್ವಾಮಿಯನ್ನ ನೆನೆದು ಈ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಾವದಗಿ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟು ನಿಮ್ಮೆಲ್ಲರ ಮೇಲೆ ಪ್ರೀತಿಯನ್ನು ತೋರಿಸುವಂಥ ಪರಮ ಪೂಜ್ಯರು, ಲಿಂಗ ಪೂಜಾ ನಿಷ್ಠರು, ತಪಸ್ವಿಗಳು, ಸದಾಕಾಲ ಗುರು ಸ್ವರೂಪಿಗಳಾಗಿರುವಂತಹ ಶ್ರೀ ಮಲ್ಲರಂಜನ ಪರಮ ಸ್ವರೂಪಿ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮಿಗಳು ವಿರಕ್ತಮಠ ಖೇಡಗಿ ಪೂಜ್ಯರ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ, ಶ್ರೀಮಠದ ಇದೇ ಊರಿನ ಗ್ರಾಮದ ಹಿರೇಮಠದ ಪೂಜ್ಯರಾಗಿರುವಂಥ ಶಿವಯೋಗಿ ಶಿವಾಚಾರ್ಯ ಪೂಜ್ಯರ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ, ಯಾವತ್ತೂರು ಗ್ರಾಮದ ಹಿರಿಯರು ನಿಮ್ಮೆಲ್ಲರಿಗೂ ಶರಣು ಶಿವಶರಣಾರ್ಥಿ. ಪೂಜ್ಯರು ತಮ್ಮ ಬಗ್ಗೆ ಎಲ್ಲ ಅದ್ರ ಬಗ್ಗೆ ಹೇಳ್ತಾರೆ. ಈ ಪ್ರಕಟಣೆಯನ್ನು ಓದ್ತೇನೆ, ನಿಮಗೆ ಎಲ್ಲರಿಗೂ ಲಕ್ಷ್ಯ ಕೊಟ್ಟು ಕೇಳ್ರಿ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಸುಕ್ಷೇತ್ರ ಖೇಡಗಿ ಗುಡ್ಡದ ಬಸವರಾಜೇಂದ್ರ ವಿರಕ್ತ ಮಠದ ಶ್ರೀ ಮನರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ಷಷ್ಠಬ್ದಿ ಪೂರ್ತಿ ಸಮಾರಂಭ ಅಂಗವಾಗಿ ಬಸವ ಪುರಾಣ ಶ್ರೀ ಮನರಂಜನ ಪ್ರಣವ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು 3000 ಮಠ ಉಪ್ಪಿನಕಟ್ಟಿಗೇರಿ ನವದಗಿ ಇವರ ಅಮೃತವಾಣಿಯನ್ನು ಪ್ರವಚನ ಜರುಗುವುದು. 12/12/2025ರಿಂದ 1/1/2025ರವರೆಗೆ. ಆತ್ಮೀಯರೇ, ಶರಣರೇ, ಅಯ್ಯ ನಿಮ್ಮ ಶರಣರ ಮುಟ್ಟೆ ಬರೇ ಪಾವನ ಎಂಬ ಶರಣರ ವಾಣಿಯಂತೆ ಮಹಾ ತಪಸ್ವಿಗಳಾದ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಗುಡ್ಡದ ಬಸವರಾಜೇಂದ್ರ ಮಹಾಸ್ವಾಮಿಗಳವರ ಪಾದಸ್ಪರ್ಶದಿಂದಾಗಿ ಖೇಡಗಿ ಗ್ರಾಮವು ಈ ಭಾಗದ ಸಾವಿರಾರು ಸದ್ಭಕ್ತರಿಗೆ ಅವಿಮುಕ್ತ ಕೇಂದ್ರವಾಗಿ ಪರಿವರ್ತಿಸಿದೆ. ಪರಮಾರಾಧ್ಯರು, ಲಿಂಗ ಪೂಜಾ ನಿಷ್ಠರು, ತಪಸ್ವಿಗಳಾದ ಈ ಊರಿನ ಆಚಾರ್ಯಗಳು ಪ್ರಭಾವಕ್ಕೆ ಒಳಗಾಗಿ ಅವರಿಂದ ಶಿವಯೋಗ ಸಂಪನ್ನವನ್ನು ಪಡೆದು ಮಹಾ ತಪಸ್ವಿಗಳಾದ ಶ್ರೀ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಮೂಲತಃ ಮೈಸೂರು ಭಾಗದ ಜಕ್ಕದ ಹಳ್ಳಿಯವರು. ಇಂಡಿ ತಾಲೂಕು ಭೀಮೇಶ್ವರ ಗುಡ್ಡದಲ್ಲಿ 14 ವರ್ಷ ಕಠಿಣ ತಪಸ್ಸು ಮಾಡಿ ಶಾಪಾನುಗ್ರಹ ಸಮರ್ಥರಾಗಿ ಈ ನಾಡಿನ ಭಕ್ತರು ಉದ್ಧಾರ ಮಾಡಿದ ಶಿವಯೋಗಿಗಳು. ಖೇಡಗಿ ಗ್ರಾಮದ ಸದ್ಭಕ್ತರ ಶರಣೆ ರಾಯವ್ವ ಹೊಟಗೊಂಡ ಕಾಣಿಕೆ ನೀಡಿದ ಭೀಮಾ ನದಿ ತೀರದ ಜಮೀನಲ್ಲಿ ಶ್ರೀಮಠವನ್ನು ಸ್ಥಾಪಿಸಿದರು. ತಮ್ಮ ನೆಚ್ಚಿನ ಶಿಷ್ಯರಾದ ಧರ್ಮಣ್ಣ ಸಾಧು ಮಹಾರಾಜರಿಗೆ ಅನುಗ್ರಹಿಸಿ 1965ರಲ್ಲಿ ಶಿವೈಕ್ಯರಾದರು. ಧರ್ಮನಿಷ್ಠರಾದ ಧರ್ಮಣ್ಣ ಸಾಧು ಮಹಾರಾಜರು ಶ್ರೀಮಠದ ಅಭಿವೃದ್ಧಿ ಅಪಾರ ಶ್ರಮಿಸಿದರು. ಶ್ರೀಮಠದ ಆವರಣದಲ್ಲಿ ಶಿವಯೋಗಿ ಒಟ್ಟು 63 ಬಿಲ್ವ ವೃಕ್ಷಗಳಿಗೆ 63 ಜಂಗಮ ಪಾದಪೂಜೆ ನೆರವೇರಿಸಿ 63 ಪುರಾತನ ನೆನಪಿಗಾಗಿ 63 ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿ ಕ್ಷೇತ್ರದ ಹೊಸ ಕಳೆಯನ್ನು ತಂದವರು. ಈಗಿನ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಮನರಂಜನ ಪ್ರಣವ ಸ್ವರೂಪಿ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳವರು ಸದ್ಗುಣ, ಸದಾಚಾರ, ಸುವಿಚಾರ ಮತ್ತು ಶಿವಯೋಗ ಆಸಕ್ತಿಯನ್ನು ಕಂಡು 1990ರಲ್ಲಿ ಖೇಡಗಿ ವಿರಕ್ತ ಮಠದ ಪೀಠಾಧಿಪತಿಗಳಾಗಿ ಮಾಡಿದರು. ತ್ರಿಕಾಲ ಲಿಂಗ ಪೂಜಾ ನಿಷ್ಠರು, ತಪೋಧನರು, ದಾಸೋಹ ಮೂರ್ತಿಗಳಾದ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು ವಿಶೇಷ ಎಂಬಂತೆ ಶ್ರೀ ಗುಡ್ಡದ ಬಸವರಾಜೇಂದ್ರ ಶಿವಯೋಗ ಲಿಂಗೈಕ್ಯರಾದ ವರ್ಷವೇ ಜನಿಸಿದವರು. ಹೀಗಾಗಿ ಶಿವಯೋಗಿಗಳು ಮತ್ತೆ ಈ ನಾಡನ್ನು ಉದ್ಧರಿಸಲು ಈ ಮಹಾಪೂಜ್ಯರ ಸ್ವರೂಪದಲ್ಲಿ ಅವತರಿಸ ಎಂಬ ಅನಿಸಿಕೆ ಎಲ್ಲ ಸದ್ಭಕ್ತರಿಗಿದೆ. ನಿರಂತರ 35 ವರ್ಷಗಳಲ್ಲಿ ನಾಡು ಸೇವೆ ಮಾಡುತ್ತಿರುವ ಈ ಮಹಾಪೂಜ್ಯರು ನೊಂದವರ, ಬೆಂದವರ ಕಷ್ಟ ಕಾರ್ಪಣ್ಯಗಳು ತಮ್ಮ ತಪೋಬಲದಿಂದ ಕಳೆಯುತ್ತಾ ನಾಡು ಸೇವೆ ಮಾಡುತ್ತಿರುವ ಈ ಮಹಾಪೂಜ್ಯರು ಸರ್ವತ ಅಭಿವೃದ್ಧಿ ಮಾಡಿದ ಪರಮ ಪೂಜ್ಯರು ಷಷ್ಠಬ್ದಿ ಪಟ್ಟಾಧಿಕಾರ ರಜತ ಮಹೋತ್ಸವ ಸಂದರ್ಭದಲ್ಲಿ ಮತ್ತು ಲಿಂಗೈಕ್ಯ ಗುಡ್ಡದ ಬಸವರಾಜೇಂದ್ರ ಮಹಾಸ್ವಾಮಿಗಳವರ 61ನೇ ಪುಣ್ಯಸ್ಮರಣೋತ್ಸವ, ಪೂಜ್ಯ ಶ್ರೀ ರಾಚೋರವರ 85ನೇ ಪುಣ್ಯಸ್ಮರಣೋತ್ಸವ ಹಾಗೂ ಧರ್ಮಣ ಸಾಧುವರ 29ನೇ ಪುಣ್ಯಸ್ಮರಣೋತ್ಸವ ಮಾಡಬೇಕೆಂಬ ಮಹಾದಾಸೆ ಎಲ್ಲ ಸದ್ಭಕ್ತರಾಗಿದೆ. ಇದೇ ಪುಣ್ಯ ಸಂದರ್ಭದಲ್ಲಿ ತಮ್ಮ ಜಾಗೃತಿಗಾಗಿ 21 ಹಳ್ಳಿಗಳ ಧರ್ಮ ಜಾಗೃತಿ ಯಾತ್ರೆ ಮತ್ತು ದಿನಾಂಕ 12/12/2025ರಿಂದ 1/1/2025ರವರೆಗೆ ಖೇಡಗಿ ವಿರಕ್ತ ಮಠದಲ್ಲಿ ಶ್ರೀ ನಿರಂಜನ ಪರಮ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರ ಲಿಂಗವಾಣಿಯನ್ನು ಬಸವ ಪುರಾಣ ಜರುಗುವುದು. ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದ ಪೂಜ್ಯ ರಂಗಮಹೋತ್ಸವ, ಸೂರ್ಯ ಪೀಠಾರೋಹಣ, ಭಕ್ತರಿಗಾಗಿ ಶಿವದೀಕ್ಷೆ, ಅಯ್ಯಾಚಾರ, ರುದ್ರಾಕ್ಷ ದಾನೆ, ಸಾಮೂಹಿಕ ವಿವಾಹದಂತ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮಹಿಳೆಯರಿಗಾಗಿ ಮಹಿಳಾ ಚಿಂತನಗೋಷ್ಠಿ, 5,000 ಮುತ್ತೈದೆಯರು ತುಂಬುವುದು, ಸಹಸ್ರ ಕುಂಭೋತ್ಸವ, ರೈತ ಚಿಂತನಗೋಷ್ಠಿ, ಯುವಗೋಷ್ಠಿ ಅಂತ ಕಾರ್ಯಕ್ರಮಗಳು ನೆರವೇರಿಸಲಾಗುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾಡಿನ ಹೆಸರಾಂತ ಜಗದ್ಗುರುಗಳು, ಪೂಜ್ಯರು, ರಾಜಕೀಯ ಮತ್ತು ಸಮಾಜ ಗಣ್ಯ ವ್ಯಕ್ತಿಗಳು, ಸಾಹಿತಿಗಳು, ಕಲಾವಿದರು ಭಾಗವಹಿಸಿದ್ದಾರೆ. ಹೀಗಾಗಿ ಇಂಥ ಮಹತ್ವಪೂರ್ಣವಾದ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹ ಕುಟುಂಬ ಪರಿವಾರದೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬನ್ನಿ, ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹರ ಗುರು ಚರಮೂರ್ತಿಗಳ ದರ್ಶನ ಆಶೀರ್ವಾದ ಪಡೆದು ಧನ್ಯರಾಗೋಣ. ಇಂತಿ ಅಧ್ಯಕ್ಷರು ಶ್ರೀ ಮನಿರಂಜ ಪರಮಸ್ವರೂಪಿ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು, ಷಷ್ಠಪೂರ್ತಿ ಸಮಾರಂಭ ಸಮಿತಿ, ವಿರಕ್ತ ಮಠ ಖೇಡಗಿ. ಎಲ್ಲ ಸದ್ಭಕ್ತರು ತಿಳಿತಲ್ಲ, ಒಂದು ಜೋರು ಚಪ್ಪಾಳೆ ತಟ್ಟಬೇಡ. ಏನು ಹೇಳಿದ್ರ ಪ್ರಕಾರವಾಗಿ ಪೂಜ್ಯರು ಅಪ್ಪಣೆ ಪಡಿಸ್ತಾರೆ. ಅದರಲ್ಲೇ ಏನು ಮುಂದೆ ಹೇಳ್ಬೇಕಂದ್ರೆ ಗುರುಗಳಾಗಿರ್ತಕ್ಕಂಥ ಶಿವಬಸವರಾಜೇಂದ್ರ ಸ್ವಾಮಿಗಳ ಮಹಾಸ್ವಾಮಿಗಳು ತಮಗೆ ಅಪ್ಪಣೆ ಪಡಿಸ್ತಾರೆ. ತಾವೆಲ್ಲರೂ ಕೇಳಿ.
ಅದರಂತೆ.